ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆಲ್ಲ ಫ್ಯಾಟಿ ಲಿವರ್ ಬಗ್ಗೆ ತಿಳಿಸ್ಕೊಡ್ತೀನಿ. ಸಾಕಷ್ಟು ಜನರಲ್ಲಿ ಏನಾಗಿದೆ ಅಂದರೆ, ಏನೋ ಒಂದು ಕಾಯಿಲೆಗೆ ಅಥವಾ ಹೋಗಿರ್ತೀರ ಸ್ಕ್ಯಾನಿಂಗ್ ಮಾಡಿಸ್ಲಿಕ್ಕೆ, ಕಿಡ್ನಿ ಸ್ಟೋನ್ ಇದೆ ಅಂತ ಏನೋ ಒಂದು ಬಂದ್ಬಿಡುತ್ತೆ. ಏನಂತಾರೆ, ಏನೋ ಒಂದು ಸಡನ್ನಾಗಿ ಫ್ಯಾಟಿ ಲಿವರ್ ಅಂದಾಗ ಗಾಬರಿ ಆಗಿಬಿಡ್ತಾರೆ. ಏನಿದು ಫ್ಯಾಟಿ ಲಿವರು, ತುಂಬ ಸಮಸ್ಯೆನಾ, ಇದು ಗುಣಪಡಿಸ್ಕೋಬೋದಾ, ನಾನು ಮದ್ಯಪಾನ ಮಾಡೋದಿಲ್ಲ, ಆದರೂ ಕೂಡ ಹೇಗೆ ನನ್ನ ಫ್ಯಾಟಿ ಲಿವರ್ ಬಂತು ಅನ್ನೋ ಒಂದು ಗೊಂದಲ ಸಾಕಷ್ಟು ಜನರಲ್ಲಿ ಇರುತ್ತೆ ನನ್ನ ಕ್ಲಿನಿಕಲ್ಲಿ ಬಂದಾಗ. ನಮಸ್ಕಾರ, ಸಮಸ್ತ TATVAMASI YouTube channel ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ dr manjunath d naik. So ಮೊದಲನೇದಾಗಿ ಫ್ಯಾಟಿ ಲಿವರ್ ಏನು ಅಂತ ತಿಳ್ಕೊಳ್ಳೋಣ. ಫ್ಯಾಟಿ ಲಿವರ್ ಅಂದರೆ ಸಿಂಪಲ್, ಲಿವರಲ್ಲಿ ಫ್ಯಾಟು ಶೇಖರಣೆ ಆಗ್ತಾ ಇದೆ ಅಷ್ಟೇ. ಯಾಕೆ ಆಗ್ತಾ ಇದೆ, ಕಾರಣಗಳನ್ನ ತಿಳ್ಕೊಳ್ಳೋಣ. ನಮ್ಮ ಲಿವರು ಒಂದು ಬಹುದೊಡ್ಡ ಒಂದು ಆರ್ಗನ್ನು, ನಮ್ಮ ದೇಹದಲ್ಲಿ ಪ್ರಮುಖವಾದ ಪಾತ್ರ ನಿರ್ವಹಿಸುತ್ತೆ. ಏನಂದರೆ ಫ್ಯಾಟ್ ಮೆಟಬಾಲಿಸಮ್. ನಾವು ಏನು ತಿಂತೀವಿ ಫ್ಯಾಟ್ ಅಥವಾ ಕೊಬ್ಬು, ಅದು ಲಿವರಲ್ಲಿ ಮೆಟಬಲೈಸ್ ಆಗಿ ಅದು ದೇಹದಲ್ಲಿ ಬಿಡುಗಡೆಗೊಳ್ಳುತ್ತೆ. ನಾವು ಯಾವಾಗ ಒಂದು ಮಿತಿಗಿಂತ ಹೆಚ್ಚಾಗಿ ನಾವು ಕೊಬ್ಬನ್ನು ಸೇವಿಸ್ತಾ ಇರ್ತೀವಿ, ಆಗ ಈ ಒಂದು ಫ್ಯಾಟು ಲಿವರಲ್ಲಿ ಶೇಖರಣೆ ಆಗುತ್ತೆ. ಮೊದಲದ ಕಾರಣ, ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ರೀಸನ್ ಏನಂದರೆ ಬೊಜ್ಜುತನ, ಎರಡನೇದು ಮಧುಮೇಹ, ಮೂರನೆಯದು ಅತಿ ಹೆಚ್ಚಾಗಿ ಮಾಂಸಾಹಾರ ಸೇವನೆ ಮಾಡೋದು, ನಾಲ್ಕನೇದು ಎಣ್ಣೆಯ ಪದಾರ್ಥಗಳನ್ನ ತೊಗೊಳ್ಳೋಂಥದ್ದು, ಹೊರಗಡೆ ಸಿಗುವಂಥ ಜಂಕ್ ಫುಡ್ನ ದಿನನಿತ್ಯ ತೊಗೊಳ್ತಾ ಬರೋದು. 4-5 ಗಂಟೆ ಆದರೆ ನೀವು ನೋಡ್ಬೋದು, ಚಾಟ್ ಸೆಂಟರ್ಗಳಲ್ಲಿ ಜನ ಮುಗಿಬಿದ್ದಿರ್ತಾರೆ, ಇರುವೆ ಮುತ್ಕೊಂಡಾಗ ಮುತ್ಕೊತಾರೆ. ಸೊ ಬಗೆ ಬಗೆಯಾದಂಥ ಒಂದು ತಿನಿಸುಗಳನ್ನ ತಿಂತಾರೆ. ಇದನ್ನು ವಾರಕ್ಕೊಮ್ಮೆನೋ 15 ದಿನಕ್ಕೊಮ್ಮೆನೋ ತಿಂದರೆ ಒಳ್ಳೆಯದು. ಅದನ್ನು ದಿನನಿತ್ಯ ಒಂದು ಹ್ಯಾಬಿಟ್ ಆಗಿಬಿಡುತ್ತೆ. ಅದರಿಂದ ಏನಾಗುತ್ತೆ, ಈ ಫ್ಯಾಟಿ ಲಿವರ್ ಸಮಸ್ಯೆ ಬರುತ್ತೆ. ಇನ್ನು ಮುಂದುವರೆದ ಕಾರಣಗಳಲ್ಲಿ ನಾವು ಏನು ಮಾಡ್ತೀವಿ, ಸಾಕಷ್ಟು ಬಾರಿ ಎಣ್ಣೆಯನ್ನು ನಾವು ಬಳಸ್ತೀವಿ ಆಹಾರದಲ್ಲಿ, ಹಿತಮಿತವಾಗಿ ಬಳಸಬೇಕು. ಅತಿ ಹೆಚ್ಚಾಗಿ ಕರೆದಂಥ ತಿಂಡಿ ತಿನಿಸುಗಳನ್ನ ತಿಂತಾ ಹೋಗ್ತೀವಿ, ಪನ್ನೀರನ್ನು ಸೇವನೆ ಮಾಡ್ತೀವಿ ನಾವು, ಮೊಸರನ್ನು ಅತಿ ಹೆಚ್ಚಾಗಿ ತಿನ್ನುವಂಥದ್ದು. ದಿನಕ್ಕೆ ಒಂದು ಟೈಮ್ ತಿಂದರೆ ಸರಿ, 3 ಟೈಮು ಮೊಸರನ್ನದಲ್ಲೇ ನಾವು ಇದ್ದಾಗ ಏನಾಗುತ್ತೆ, ಈ ಒಂದು ಫ್ಯಾಟಿ ಲಿವರ್ ಸಮಸ್ಯೆ ಉಂಟಾಗತ್ತೆ. ಇದಲ್ಲದೆ ಈ ಫ್ಯಾಟಿ ಲಿವರಿಂದ ಏನೇನು ಸಮಸ್ಯೆಗಳಾಗ್ತಾವೆ ದೇಹದಲ್ಲಿ ಅಂತ ತಿಳಿಸ್ಕೊಡ್ತೀನಿ. ಸೊ ನೀವು ಸಾಕಷ್ಟು ಬಾರಿ ವೈದ್ಯರ ಬಳಿ ಬಂದಾಗ, ಸರ್ ಹೊಟ್ಟೆ ಉಬ್ಬರ ಇದೆ, ನನಗೆ ಹೊಟ್ಟೆ ಹಸಿವಾಗ್ತಾ ಇಲ್ಲ ಅಂತೀರ. ಸೊ ಇದ್ರ ತಿಳ್ಕೊಬೇಕು ವೀಕ್ಷಕರೇ, ನಿಮ್ಮ ಒಂದು ಲಿವರ್ ಅಂಗ ಏನಿದೆ ಡೈಜೆಷನ್ ಸಿಸ್ಟಮ್ಗೆ ನೇರ ಇದು ಏನಿದೆ ಅದು ಒಂದು ಜವಾಬ್ದಾರಿ ತೊಗೊಂಡಿರುತ್ತೆ ಈ ಒಂದು ಯಕೃತ್ತು. ನಿಮ್ಮ ಜೀರ್ಣಾಂಗ ವ್ಯವಸ್ಥೆ ಆರೋಗ್ಯವಾಗಿರ್ಬೇಕಂದ್ರೆ ಲಿವರ್ ಕೂಡ ಆರೋಗ್ಯವಾಗಿರಬೇಕು. ಸೊ ಹಸಿವು ಆಗದೆ ಇರೋದು ಮೊದಲನೇ ಲಕ್ಷಣ ಲಿವರ್ ಪ್ರಾಬ್ಲಮ್ಮು. ಎರಡನೆಯದು ತಿಂದಂಥ ಆಹಾರ ಜೀರ್ಣ ಆಗಲ್ಲ, ಏನು ತಿನ್ನಲಿ ತಿಂದಿರಲಿ ಹೊಟ್ಟೆ ಉಬ್ಬರ ಆಗಿರುತ್ತೆ, ಕಲ್ಲಿನಂತಾಗಿರುತ್ತೆ. ನಾಲ್ಕನೆಯದು ಹೊಟ್ಟೆಯ ಮೇಲಭಾಗ ಏನೋ ಬಲಭಾಗದಲ್ಲಿ ನೋವು ಕಾಣಿಸ್ಕೊಳ್ಳುತ್ತೆ. ಇದಾದ ನಂತರ ಏನಾಗುತ್ತೆ, ತಮಗೆ ಮೋಷನ್ ಅಥವಾ ಮಲ ವಿಸರ್ಜನೆ ಸರಿಯಾಗಿ ಆಗೋದಿಲ್ಲ. ಇದು ಒಂದು ಫ್ಯಾಟಿ ಲಿವರ್ ಇರುವಂಥ ಒಂದು ಲಕ್ಷಣಗಳು. ಮುಂದುವರೆದ ಹಂತವಾಗಿ ಇದರಲ್ಲಿ 4 ಗ್ರೇಡ್ ಇರುತ್ತೆ ವೀಕ್ಷಕರೇ. Grade 1, grade 2, grade 3, grade 4. ಮೊದಲನೇ ಹಂತ ಫ್ಯಾಟಿ ಲಿವರು, ಎರಡನೇದು ಸ್ಟಿಯೋಟೋಹೆಪಟೈಟಿಸ್ ಅಂತ ಆಗುತ್ತೆ, ಮೂರನೇದು ಫೈಬ್ರೋಸಿಸ್ ಅಂತ ಆಗುತ್ತೆ, ನಾಲ್ಕನೇದು ಬಂದ್ಬಿಟ್ಟು ಸಿರೋಸಿಸ್. ಅಂದರೆ ಇದು ಹಂತ ಹಂತವಾಗಿ ಹೋಗ್ತಾ ಹೋಗ್ತಾ ಏನಾಗುತ್ತೆ, ಕೊನೆಯದಾಗಿ ಲಿವರ್ ಫೇಲ್ಯೂರ್ ಆಗುತ್ತೆ. ಹಾಗಾಗಿ fatty liver ಅಂತ ಬಂದಾಗ ಭಯ ಪಡಬೇಡಿ. ನಾರ್ಮಲಾಗಿ 10ರಲ್ಲಿ 7 ಜನಕ್ಕಿರುತ್ತೆ. ಗ್ರೇಡ್ 1 ಬಂದಾಗಲೂ ಭಯ ಪಡಬೇಡಿ. ಗ್ರೇಡ್ 2, ಗ್ರೇಡ್ 3 ಬಂದಾಗ ಒಂದು ಸ್ವಲ್ಪ ಎಚ್ಚರಿಕೆ ಇರಲಿ. ಗ್ರೇಡ್ 4 ಬಂದಾಗ ನಿಮಗೆ ಒಂದು ಅಲಾರ್ಮಿಂಗು, ಇದು ಲಿವರ್ ಇನ್ನೇನು ನಿಮ್ಮದು ಕಾರ್ಯ ಏನೋ ಕಡಿಮೆ ಆಗ್ತಾ ಇದೆ ಅನ್ನೋ ಒಂದು ಸೂಚನೆ. ಸರಿ, ಇದಕ್ಕೆ ಚಿಕಿತ್ಸೆ ಏನು? ಆಯುರ್ವೇದದಲ್ಲಿ ನಾವು ಹೇಳೋದಷ್ಟೇ ನಿಧಾನ ಪರಿವರ್ತನ. ನಮ್ಮ ಯಾವುದು ಕಾರಣ ಇದೆ ನಮ್ಮ ಕಾಯಿಲೆಗೆ ಅದನ್ನು ಫಸ್ಟನ್ನು ನಾವು ಆ ಕಾರಣಗಳನ್ನ ನಾವು ಸರಿಪಡಿಸ್ಕೋಬೇಕಾಗತ್ತೆ. ನಮ್ಮ ಜೀವನ ಶೈಲಿ ಮತ್ತು ಆಹಾರ ಕ್ರಮ. ಸೊ ಮೊದಲನೇದಾಗಿ ನಾವು ಹೊರಗಿನ ಆಹಾರ ಪದಾರ್ಥಗಳನ್ನ ದೂರ ಇಡಬೇಕು. ಎರಡನೇದು ಕೊಬ್ಬಿರುವಂಥ ಪದಾರ್ಥಗಳು, ಎಣ್ಣೆಯಲ್ಲಿ ಕರೆದಂಥ ಪದಾರ್ಥಗಳು, ಮದ್ಯಪಾನ ಇರ್ಬೋದು, ಇದನ್ನು ಅತಿ ಹೆಚ್ಚಾಗಿ ಮಾಡೋಕ್ಕೆ ಹೋಗ್ಬಾರ್ದು ಅಥವಾ ನೀವು ಕಂಪ್ಲೀಟಾಗಿ ಇದನ್ನು ಸ್ಟಾಪ್ ಮಾಡಿಬಿಟ್ರೆ ಒಳ್ಳೆಯದು. ಸೊ ನೆಕ್ಸ್ಟ್ ವಿಹಾರದಲ್ಲಿ ಸ್ವಲ್ಪ ವ್ಯಾಯಾಮ ಮಾಡಬೇಕು, ಹೊಟ್ಟೆ ಬೊಜ್ಜನ್ನು ಕರಗಿಸ್ಬೇಕು. ನೀವು ನೋಡ್ಬೋದು ದೇಹದ, ನಮ್ಮ ಇಂಡಿಯನ್ಸ್ ದೇಹದ ಆಕಾರ ನೋಡಿದ್ರೆ ಸೊ ವೆಲ್ ಬಿಲ್ಟ್ ಇರ್ತಾರೆ ಅಥವಾ ಸಣ್ಣಗಿದ್ರೂ ಹೊಟ್ಟೆ ಮಾತ್ರ ದಪ್ಪಗಿರುತ್ತೆ. ಸೊ ಈ ಹೊಟ್ಟೆ ಬೊಜ್ಜನ್ನು ಕರಗಿಸ್ಕೋಬೇಕು, ಇದೇ ಭಾಳ ಪ್ರಮುಖವಾದ ಕಾರಣ ಈ ಒಂದು ಫ್ಯಾಟಿ ಲಿವರ್ಗೆ. ಸೊ ನೆಕ್ಸ್ಟ್ ಏನು ಮಾಡ್ತೀರಾ, ಮನೆ ಮದ್ದಿಗೆ ಬರ್ತೀನಿ. ಸೊ ಮನೆ ಮದ್ದಿನಲ್ಲಿ ಪ್ರಪ್ರಥಮ ಸ್ಥಾನ ಈ ಒಂದು ಯಕೃತ್ತಿಗೆ ಬರೋದು ನೆಲನೆಲ್ಲಿ. ನೆಲನೆಲ್ಲಿ ಅಂದರೆ ಭೂಮಿ ಆಮ್ಲ ಅಂತ ನಾವು ಆಯುರ್ವೇದದಲ್ಲಿ ಕರಿತೀವಿ. ಆ ನೆಲನೆಲ್ಲಿಯ ರಸವನ್ನು ಸ್ವಲ್ಪ ಮಜ್ಜಿಗೆ ಜೊತೆ ಮಿಶ್ರಣ ಮಾಡಿ ತಗೊಳ್ತಾ ಬರಬೇಕು ದಿನಕ್ಕೆ 2 ಬಾರಿ. ಸರ್ ನಾನು ಸಿಟಿಲಿದ್ದೀನಿ, ನೆಲೆನಲ್ಲಿ ಸಿಗ್ತಾ ಇಲ್ಲ ಅಂದರೆ ಲೋಳೆ ಸರ, ಲೋಳೆ ಸರದ ಜ್ಯೂಸ್, ಅಲೋವೆರಾ ಜ್ಯೂಸ್ ಅಂತ ನಿಮಗೆ ಮಾರುಕಟ್ಟೆಯಲ್ಲಿ ಸಿಗುತ್ತೆ. ಅಲೋವೆರಾ ಜೊತೆ ಆಮ್ಲ ಮತ್ತಿತರ ಒಂದು ಗಿಡಮೂಲಿಕೆಗಳು ಹಾಕಿ ಜ್ಯೂಸ್ ಮಾಡಿರ್ತಾರೆ. ಆ ಜ್ಯೂಸನ್ನು 15 ml ಬೆಳಗ್ಗೆ, 15 ml ಸಂಜೆ ತೊಗೋಬೋದು. ಮೂರನೇದು ಲಿವರ್ಗೆ ಇನ್ನೊಂದು ಅತ್ಯುತ್ತಮವಾದಂಥ ಒಂದು ಗಿಡಮೂಲಿಕೆ ಅಂತ ಹೇಳೋದಾದರೆ, ಒಂದು ನಿಮಗೆ ರಸ್ತೆ ಬದಿಲಿ ಹೋಗ್ತಾ ಇದ್ದರೆ ನಿಮಗೇನಂತೆ ಇಕ್ಷು, ನಾವು ಆಯುರ್ವೇದದಲ್ಲಿ ಇಕ್ಷು ಅಂದರೆ ಕಬ್ಬಿನ ಜ್ಯೂಸ್. ಕಬ್ಬಿನ ಜ್ಯೂಸ್ ಏನಿದೆ ಅದು ತುಂಬ ಒಳ್ಳೆಯದು ಫ್ಯಾಟಿ ಲಿವರ್ಗೆ, ಅದನ್ನು ಬಳಸ್ಬೋದು. ನಾಲ್ಕನೇದು ಎಳೆನೀರು. ಐದನೇದು ನಾವು ನಮ್ಮ ಹಬ್ಬ ಹರಿದಿನಗಳಲ್ಲಿ ಅಥವಾ ಯಾವುದೋ ಶುಭ ಕಾರ್ಯದಲ್ಲಿ ನಾವೇನು ಬಳಸ್ತೀವಿ, ಬೂದುಗುಂಬಳಕಾಯಿ. ಆ ಬೂದುಗುಂಬಳಕಾಯಿನ ರಸವನ್ನು ದಿನನಿತ್ಯ ಕುಡಿತಾ ಬಂದರೆ ಇದು fatty liver ರಿವರ್ಸ್ ಆಗುತ್ತೆ. ಒಂದು ದಿನ ಬೂದುಗುಂಬಳಕಾಯಿ ರಸ, ಒಂದು ದಿನ ಸೋರೆಕಾಯಿನ ಒಂದು ಜ್ಯೂಸನ್ನು ಮಾಡ್ಕೋಬೋದು. ಎಷ್ಟು ಪ್ರಮಾಣ? 150 ml ಪ್ರಮಾಣ. ಒಂದಿನ ಎಳೆನೀರು, ಬಟ್ ದಿನನಿತ್ಯ ಕಬ್ಬಿನ ಜ್ಯೂಸ್ ಇರಲಿ, ಆಮೇಲೆ ಅಲೋವೆರಾ ಜ್ಯೂಸ್ ದಿನನಿತ್ಯ ಇರಲಿ. ಇದಲ್ಲದೆ ಮಜ್ಜಿಗೆಯ ಸೇವನೆ ಭಾಳ ಒಳ್ಳೆಯದು ಈ ಒಂದು ಫ್ಯಾಟಿ ಲಿವರಲ್ಲಿ. ಮಜ್ಜಿಗೆ ಬೆಳಗ್ಗೆ ಮತ್ತು ಮಧ್ಯಾಹ್ನ ಮಜ್ಜಿಗೆಯನ್ನು ಸೇವಿಸ್ತಾ ಬನ್ನಿ. ಅದಕ್ಕೊಂದು ಸ್ವಲ್ಪ ಹಿಂಗು, ಕರಿಬೇವು, ಆಮೇಲೆ ಸ್ವಲ್ಪ ಜೀರಿಗೆ ಬೆರೆಸಿ ತಾವು ತಗೊಳ್ಳೋದ್ರಿಂದ ಈ ಫ್ಯಾಟಿ ಲಿವರನ್ನು ಗೆಲ್ಲಬಹುದು. ಇದಲ್ಲದೆ ಫ್ಯಾಟಿ ಲಿವರ್ ಬಂದಾಗ ನಾವು ಗಾಬರಿ ಆಗಬಾರ್ದು. ಬಟ್ ಫ್ಯಾಟಿ ಲಿವರ್ನ ನಾವು ಒಂದು ಲೆಕ್ಕಕ್ಕೆ ತೊಗೊಂಡಿಲ್ಲ ಅಂದರೆ liver cirocis ಅನ್ನೋ ಸ್ಟೇಜ್ ಹೋಗುತ್ತೆ. ಆಗ ಹೊಟ್ಟೆ ಉಬ್ಬರ, ಹೊಟ್ಟೆಲಿ ನೀರು ಸೇರುತ್ತೆ, ಪಾದದಲ್ಲಿ ನೀರು ಸೇರುತ್ತೆ. ಆಮೇಲೆ ಮನುಷ್ಯನಿಗೆ ಏನಾಗುತ್ತೆ, ಕಾಮಾಲೆ ಅಂದರೆ ಕಣ್ಣು ಭಾಗದಲ್ಲಿ ಹಳದಿ ಇರುತ್ತೆ, ಆಮೇಲೆ ಮೂತ್ರದಲ್ಲಿ ಮಲದಲ್ಲಿ ಮೂತ್ರ ಹಳದಿಯಾಗಿರುತ್ತೆ, ಮಲ ಬಂದ್ಬಿಟ್ಟು ಕೆಲವು ಬಾರಿ ಬಿಳಿಯಾಗಿ ಹೋಗುತ್ತೆ, ಯಾಕಂದರೆ ಬೈಲಿರುಬಿನ್ ಇರೋದಿಲ್ಲ. ಸೊ ಕಾಮಾಲೆಯಾಗಿ ಟರ್ನ್ ಆಗುತ್ತೆ. ಅದ ನಂತರ ಏನಾಗುತ್ತೆ, ಅವ್ನಿಗೆ ಉಸಿರಾಟದ ಸಮಸ್ಯೆ ಆಗುತ್ತೆ. ಇದರಿಂದ ಕಾರ್ಡಿಯಾಕ್ ಅರೆಸ್ಟ್ ಆಗ್ಬೋದು, ಹಾರ್ಟ್ ಅಟ್ಯಾಕ್ ಆಗಿ, ಅಥವಾ ಸ್ಟ್ರೋಕ್ ಇನ್ನಿತರ ಸಮಸ್ಯೆಗಳಿಂದ ಅವರು ಪ್ರಾಣವನ್ನು ಕಳ್ಕೊಬೋದು. ಹಾಗಾಗಿ ಪ್ರಾರಂಭಿಕ ಹಂತದಲ್ಲೇ ಇದನ್ನು ಸರಿಪಡಿಸ್ಕೊಂಡ್ರೆ ಭಾಳ ಉತ್ತಮ. ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ ವೀಕ್ಷಕರೇ. ಆ ಸಂಚಿಕೆಯನ್ನು ವೀಕ್ಷಿಸಬೇಕಾದ್ರೆ ನಮ್ಮ TATVAMASI YouTube ಚಾನಲ್ನ Subscribe ಮಾಡೋದು ಮರಿಬೇಡಿ. ನಮಸ್ಕಾರ.